ಜಾತಿ, ಲಿಂಗ, ವರ್ಣ ಭೇದವಿಲ್ಲದೆ ಜೀವನ ನಡೆಸಿದವರೆಂದರೆ ನಮ್ಮ ಕಲ್ಯಾಣದ ಶರಣರು. ಅದರಲ್ಲಿ 12ನೇ ಶತಮಾನದ ಶರಣರಲ್ಲಿ ಮಾದಾರ ಚೆನ್ನಯ್ಯ ಬಹುಮುಖ್ಯನಾದ ವ್ಯಕ್ತಿ. ಸತ್ಯಶುದ್ಧ ಕಾಯಕಕ್ಕೆ ಹೆಸರಾದವನು. ಇವರು ಮೂಲತಃ ಶಿವಮೊಗ್ಗದ ಬಳ್ಳಿಗಾವೆ ಎಂಬ ಊರಿನವರು. ಅಲ್ಲಿಂದ ತಮಿಳುನಾಡಿನ ಕಂಚಿಪುರಕ್ಕೆ ಹೋಗಿ ಅಲ್ಲಿ ನೆಲೆಸಿದರು. ಅಲ್ಲಿ ಅರಸರ ಕುದುರೆಗಳಿಗೆ ಹುಲ್ಲು ತರುವ ಕೆಲಸ ಮಾಡುತ್ತಿದ್ದರು. ಅಲ್ಲಿಂದ ಕಲ್ಯಾಣದ ಖ್ಯಾತಿಯ ತಿಳಿದು ಬಸವ ಕಲ್ಯಾಣಕ್ಕೆ ಬರುತ್ತಾರೆ. ಅಲ್ಲಿ ಅನುಭವ ಮಂಟಪದ ಸದಸ್ಯನಾದರು. ಇವರದು ಗುಪ್ತ ಭಕ್ತಿ. ಬಸವಣ್ಣನಿಗಿಂತ ವಯಸ್ಸಿನಲ್ಲಿ ಹಿರಿಯನಾದ ಮಾದಾರ ಚೆನ್ನಯ್ಯ ಬಸವಣ್ಣನ ಮೇಲೆ ಅಗಾಧ ಪ್ರಭಾವ ಬೀರಿದ್ದಾನೆ. ಬಸವಣ್ಣ ತನ್ನ 20 ವಚನಗಳಲ್ಲಿ ಮಾದಾರ ಚೆನ್ನಯ್ಯನನ್ನು ಸ್ಮರಿಸಿದ್ದಾನೆ. ಇವನ ಅಂಕಿತನಾಮ ಅರಿ ನಿಜಾತ್ಮ ರಾಮ ರಾಮನ ಅಂತ. ಇವರ 10 ವಚನಗಳು ಮಾತ್ರವೇ ಲಭಿಸಿವೆ. ಕಲ್ಯಾಣ ಕ್ರಾಂತಿಯಲ್ಲಿ ಇವು ಅವರು ಬರೆದ ವಚನಗಳು ಬೆಂಕಿಗೆ ಆಹುತಿಯಾಗಿವೆ. ಅದರಿಂದ 10 ವಚನಗಳು ಮಾತ್ರ ಲಭಿಸಿವೆ. ಕಲ್ಯಾಣದಲ್ಲಿ ಚಮ್ಮಾರಿಕೆಯ ಕೆಲಸವಾದ ಮುಂದುವರಿಸಿದರು. ನಡೆದಂತೆ ನುಡಿಯುವುದು, ನುಡಿದಂತೆ ನಡೆಯುವುದು ಎಂಬ ಶರಣರ ಧ್ಯೇಯವಾಕ್ಯ ಒಳ್ಳೆಯ ಉದಾಹರಣೆ ಮಾದಾರ ಚೆನ್ನಯ್ಯನಾಗಿದ್ದರು. ಇವರ ಒಂದು ವಚನ ಈ ರೀತಿಯಾಗಿದೆ. ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ಸರ್ವನಾರೈದು ನೋಡುವಲ್ಲಿ ವೇಶ್ಯನಾಗಿ ವ್ಯಾಪಾರದೊಳಾಗಿ, ಕೃಷಿಯ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರದೊಳಾಗಿ, ನೀಚ ಶ್ರೇಷ್ಠವೆಂಬ ಎರಡು ಕುಲವಲ್ಲದೆ ಹೊಲೆ 18 ಜಾತಿಯೆಂಬ ಕುಲವಿಲ್ಲ. ಬ್ರಹ್ಮವನರಿತಲ್ಲಿ ಬ್ರಾಹ್ಮಣ, ಸರ್ವಜೀವತ ಕರ್ಮಕ್ಕೊಳಗಾದಲ್ಲಿ ಸಮಗಾರ. ಈ ಉಭಯವನರಿದು ಮರೆಯಲಿಲ್ಲ ಕೈಯುಳಿಗತ್ತಿ, ಅಡಿಗುಂಟಕ್ಕೆಡಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮನ ಅಂತ ಹೇಳ್ತಾರೆ. ಹೀಗೆ ಹೇಳ್ತಾ ಶ್ರೇಣೀಕೃತ ಸಮಾಜ ವ್ಯವಸ್ಥೆಯನ್ನು ಇಲ್ಲಿ ವಿವರಿಸಿದ್ದಾರೆ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ. ನುಡಿಲೇನು ನಡೆಯ ಧರ್ಮ ಅದು ಬಿಡುಗಡೆ ಇಲ್ಲದ ಹೊಲೆ. ಕಳವು ಪಾರಾದ್ವಾರಗಳಲ್ಲಿ ಹೊಲಬನರಿಯದೆ ಕೆಟ್ಟ. ನಡೆಯುವುದು ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಇಂತಿ ಉಭಯವನರಿಯದೆ ಕೈಗುಳಿಗತ್ತಿ ಅಡಿಗುಂಟಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮನ ಅಂತ ಹೇಳ್ತಾರೆ. ಮಹದಾರ ಚೆನ್ನಯ್ಯನ ವಚನಗಳಲ್ಲಿ ಕುಲ ಕೇಂದ್ರವಾಗಿದೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಆವ ಕುಲವಾದರೂ ಅರಿದಲ್ಲಿಯೇ ಪರತತ್ವ ಭಾವಿ, ಮರೆದಲ್ಲಿಯೇ ಮಲವ ಬಂಧ. ಹೀಗೆ ಹೇಳ್ತಾ ಇನ್ನೂ ಒಂದು ಮಾತು ಹೇಳ್ತಾರೆ ಕೇಳಿ. ಸಾಂಖ್ಯ ಸ್ವಪಚ, ಅಗಸ್ತ್ಯ ಕಬ್ಬಿಲ, ಧೂರ್ವಾಸ ಮಚ್ಚಿಗ, ದಧೀಚಿ ಕೀಲಿಗ, ಕಶ್ಯಪ ಕಮ್ಮಾರ, ರೋಮಜ ಕಂಚುಗಾರ, ಕೌಂಡಿನ್ಯ ನಾವಿದ, ನೆಂಬುವುದನ್ನರಿಯದೆ ಮತ್ತೆ ಕುಲ ಉಂಟೆನೆಂಬು ಹೊಲಕ್ಕೆ ಹೋಗಲರಿಯದಕ್ಕೆ ಎಂಬ ಇವನ ವಿಚಾರಧಾರೆಗಳು ಬಸವಾದಿ ಶರಣರ ಕ್ರಾಂತಿಗೆ ಮೂಲ ಬೀಜಗಳಾದವು. ನಮ್ಮ ಋಷಿಮುನಿಗಳ ಉದಾಹರಣೆಗೆ ಕೊಡುತ್ತಾ, ಅಂದರೆ ಅಗಸ್ತ್ಯ ಕಬ್ಬಿಲ ದೂರ್ವಾಸ ಮಚ್ಚಿಗ ಅಂತ ಹೇಳ್ತಾನೆ, ಅವರನ್ನು ನೀವು ಒಪ್ಪಿದ್ದಾದರೆ ನಮ್ಮ ಶರಣರನ್ನು ನೀವು ಒಪ್ಪಬೇಕು, ಇಲ್ಲಿ ಯಾವ ಕುಲ ಮತ್ತು ಭೇದಗಳು ಇಲ್ಲ ಎಂಬ ವಿಚಾರದ ಬೀಜಗಳನ್ನು ಎಲ್ಲ ಶರಣರ ಹೃದಯದಲ್ಲಿ ಬಿತ್ತಿದರು. ಅವೇ ಕಲ್ಯಾಣದ ಶರಣರ ಕ್ರಾಂತಿಗೆ ಮೂಲ ಬೀಜಗಳಾಗಿ ಚಿಗುರೊಡೆದು ಕಲ್ಯಾಣ ಕ್ರಾಂತಿಗೆ ಸಹಾಯವಾದವು. ಇದು ಮಾದಾರ ಚೆನ್ನಯ್ಯನ ಸಂಕ್ಷಿಪ್ತ ಜೀವನ ಚರಿತ್ರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿಯ ಜೊತೆ ಬರೋಣ. ನಮಸ್ಕಾರ.